ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಿಮ್ಮೆಲ್ಲರಿಗೂ ಸಹ Naveen Tutorial of Commerceಗೆ ಸ್ವಾಗತ. ಸುಮಾರು 4 ವರ್ಷಗಳ ನಂತರ ನಮ್ಮ ಯೂಟ್ಯೂಬ್ ಚಾನಲ್ನ ಮತ್ತೆ ಆರಂಭ ಮಾಡಿದ್ದೇನೆ. ಇದರಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಹಾಯ ಆಗಬಹುದು ಅನ್ನೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಪ್ರಥಮ PUC ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಅದರಲ್ಲೂ ಅಕೌಂಟೆನ್ಸಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿವರಗಳನ್ನು ಕನ್ನಡದಲ್ಲಿ ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ನಾವು ಪ್ರಥಮ PUC accountancy ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ಸನ್ನು ನೋಡೋದಾದರೆ NCERT ಬುಕ್ಕನ್ನು ಎರಡು ರೀತಿ ಭಾಗವನ್ನು ಮಾಡ್ಕೊಂಡಿದ್ದೀವಿ. ಒಂದು ಪಾರ್ಟ್ 1, ಎರಡು ಪಾರ್ಟ್ 2. ಪಾರ್ಟ್ 1ನಲ್ಲಿ ನಾವು ನೋಡೋದಾದರೆ, ಅಂದರೆ ಯಾವುದನ್ನು ಅಧ್ಯಯನ ಮಾಡ್ತೀವಿ ಆ ವಿಚಾರವನ್ನು ನೋಡ್ತೇವೆ ಅಂತ ಹೇಳಿದ್ರೆ, first chapter introduction to accounting. ಇಲ್ಲಿ ಬಂದಾಗ meaning of accounting, accounting as a source of information, objective of accounting, role of accounting, basic terms in accounting, ಈ ವಿಷಯವನ್ನು ಮೊದಲನೇ ಅಧ್ಯಾಯದಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಎರಡನೇ ಅಧ್ಯಾಯ ಬಂದಾಗ ಸೆಕೆಂಡ್ ಚಾಪ್ಟರಲ್ಲಿ ಥಿಯರಿ ಬೇಸ್ ಆಫ್ ಅಕೌಂಟಿಂಗ್, ಅಲ್ಲಿ ಬಂದಾಗ ಜನರಲಿ ಅಕ್ಸೆಪ್ಟೆಡ್ ಅಕೌಂಟಿಂಗ್ ಪ್ರಿನ್ಸಿಪಲ್ಸ್ ಹಾಗಂತ ಹೇಳಿದ್ರೆ ಏನು, ಅದೇ ರೀತಿ basic accounting concepts, basic accounting concepts ಏನು ಬರುತ್ತೆ. Third one system of accounting, ಅದು ಸಿಂಗಲ್ ಎಂಟ್ರಿ ಸಿಸ್ಟಮ್ಮ, ಡಬಲ್ ಎಂಟ್ರಿ ಸಿಸ್ಟಮ್ಮ, ಅದನ್ನು ನೋಡ್ತಾ ಹೋಗ್ತೀವಿ. ನೆಕ್ಸ್ಟು ಬೇಸಿಸ್ ಆಫ್ ಅಕೌಂಟಿಂಗ್, ಅದು ಅಕ್ರೂವಲ್ ಬೇಸಿಸಾ ಅಥವಾ ಕ್ಯಾಶ್ ಬೇಸಿಸಾ, ಅದನ್ನು ನೋಡ್ತಾ ಹೋಗ್ತೀವಿ. ನೆಕ್ಸ್ಟು ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸು, ಅಂದರೆ ಯಾವುದೇ ಒಂದು ಅಕೌಂಟನ್ನು ತೆರಿಬೇಕು ಅಂತ ಹೇಳಿದ್ರೆ ಅಥವಾ ಪ್ರಿಪೇರ್ ಮಾಡಬೇಕು ಅಂತ ಹೇಳಿದ್ರೆ ಒಬ್ಬ ಅಕೌಂಟೆಂಟ್ ಫಾಲೋ ಮಾಡಬೇಕಾದಂಥ ಬೇಸಿಕ್ ರೂಲ್ಸ್ಗಳು, ಅಥವಾ ನಮ್ಮ ಇಂಡಿಯಾದಲ್ಲಿ ಇರುವಂಥ IAS ಅಂದರೆ ಇಂಡಿಯನ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸು, ಅದನ್ನು ನಾವು ಅಧ್ಯಯನ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟು ಮೂರನೇ ಚಾಪ್ಟರ್ ನೋಡ್ತು ಅಂತ ಹೇಳಿದ್ರೆ ರೆಕಾರ್ಡಿಂಗ್ ಆಫ್ ಟ್ರಾನ್ಸಾಕ್ಷನ್ 1. ಇಲ್ಲಿ ರೆಕಾರ್ಡಿಂಗ್ ಆಫ್ ಟ್ರಾನ್ಸಾಕ್ಷನ್ 1ನಲ್ಲಿ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಅಂತ ಹೇಳಿದ್ರೇನು, ಅದ್ರ ಜೊತೆಗೆ ಸೋರ್ಸ್ ಆಫ್ ಡಾಕ್ಯುಮೆಂಟ್ ಅಂತ ಹೇಳಿದ್ರೆ ಏನು, next accounting equation, using of debit and credit, ಓಕೆ, ಅದರ ರೂಲ್ಸ್ ಏನಂತ ಹೇಳುತ್ತೆ ಅಂತ ಹೇಳಿ ನೋಡ್ತಾ ಹೋಗ್ತೀವಿ. ಅದರ ಜೊತೆಗೆ ಬುಕ್ಸ್ ಆಫ್ ಒರಿಜಿನಲ್ ಎಂಟ್ರಿ ಅಂತ ಹೇಳಿದ್ರೇನು, ಅಂದರೆ ಜರ್ನಲ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಲೆಡ್ಜರ್ ಅಂತ ಹೇಳಿದ್ರೇನು, ಜರ್ನಲಿಂದ ಲೆಡ್ಜರ್ಗೆ ನಾವು ಆ ಎಂಟ್ರಿನ ತಗೊಂಡೋದಾಗ ಅದನ್ನು ಪೋಸ್ಟಿಂಗ್ ಅಂತ ಹೇಳಿ ಕರಿತೀವಿ. ಸೊ ಈ ವಿಚಾರವನ್ನು ಇಲ್ಲಿ ಅಧ್ಯಯನ ಮಾಡ್ತಾ ಹೋಗ್ತೀವಿ. ಅದರ ಜೊತೆಗೆ ನಮ್ಮ ಪ್ರಥಮ PUC ಕರ್ನಾಟಕದಲ್ಲಿ ಬಂದಾಗ ಅತಿ ಹೆಚ್ಚು ಅಂಕವನ್ನು ರೆಗ್ಯುಲರಾಗಿ ಕೇಳುವಂತಹ ಒಂದು ಎರಡು ಚಾಪ್ಟರ್ ಅಂತ ಹೇಳಿದ್ರೆ ಒಂದು ರೆಕಾರ್ಡಿಂಗ್ ಆಫ್ ಟ್ರಾನ್ಸಾಕ್ಷನ್ 1, ಇನ್ನೊಂದು ರೆಕಾರ್ಡಿಂಗ್ ಆಫ್ ಟ್ರಾನ್ಸಾಕ್ಷನ್ 2. ಸ್ವಲ್ಪ ವೆಯ್ಟೇಜ್ ಜಾಸ್ತಿ ಇರುತ್ತೆ. ಓಕೆ, ಹಾಗಾಗಿ ಅಲ್ಲೊಂಚೂರು ಅಭ್ಯಾಸವನ್ನು ಚೆನ್ನಾಗಿ ಮಾಡೋಣ, ಒಳ್ಳೆ ಮಾರ್ಕ್ಸ್ ತೊಗೊಳ್ಳೋಣ ಅಂತ ಹೇಳ್ತಾ ಮುಂದಕ್ಕೆ ಹೋಗೋಣ. ನೆಕ್ಸ್ಟು ರೆಕಾರ್ಡಿಂಗ್ ಆಫ್ ಟ್ರಾನ್ಸಾಕ್ಷನ್ 2, ಅದರಲ್ಲಿ ಬಂದಾಗ cash book, other subsidiary books. Okay, cash book, journal books, purchase books, purchase return book, sales return and journal proper, balance of accounting, ಈ ಕಾನ್ಸೆಪ್ಟ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗ್ತೀವಿ. Next bank reconciliation statement. So bank reconciliation statement ಅಂತ ಹೇಳಿದ್ರೇನು, ಅದರ ಅವಶ್ಯಕತೆ ಏನು, ಹೇಗೆ ಪ್ರಿಪೇರ್ ಮಾಡ್ತೀವಿ ಅಂತೇಳಿ ಫಿಫ್ತ್ ಚಾಪ್ಟರ್ ನೋಡ್ತಾ ಹೋಗ್ತೀವಿ. ಅದರ ಜೊತೆಗೆ trial balance and rectification of errors. Okay, seventh chapter ಬಂತು ಅಂತ ಹೇಳಿದ್ರೆ ಡಿಪ್ರಿಷಿಯೇಷನ್ನು, ಪ್ರಾವಿಷನ್ಸು, ರಿಸರ್ವ್ಸು, ಅವೆರಡಕ್ಕೂ ಡಿಫ್ರೆನ್ಸ್ ಏನೋ ರೀತಿಯ, ಡಿಪ್ರಿಷಿಯೇಷನ್ ಮೆಥಡಲ್ಲಿ ಯಾವ ಮೆಥಡಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸೆವೆಂತ್ ಚಾಪ್ಟ್ರಲ್ಲಿ ನೋಡ್ತಾ ಹೋಗ್ತೀವಿ. ಹಾಗೆ ಮುಂದುವರಿತಾ ಅಕೌಂಟೆನ್ಸಿಗೆ ಸಂಬಂಧಪಟ್ಟ ಹಾಗೆ ಎರಡನೇ ಪುಸ್ತಕ ನೋಡ್ತಾ ಪಾರ್ಟ್ 2 ಅಲ್ಲಿ ನೋಡ್ತು ಅಂತ ಹೇಳಿದ್ರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ 1, ಅದರಲ್ಲಿ stakeholders and their information requirements, distinction between the capital and reserve. Next financial statement, trading and profit and loss account, operating profit, balance sheet, opening entries, ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟು ಚಾಪ್ಟರ್ 9 ಬಂದಾಗ it is a last chapter. First PUC ಬಂದಾಗ 9 ಚಾಪ್ಟರ್ ಇರ್ತವೆ. ಆ ಚಾಪ್ಟರ್ ಬಂದಾಗ ಇದು ಲಾಸ್ಟ್ ಚಾಪ್ಟರ್ ಆಗಿರುತ್ತೆ. It is a end product of accounting ಅಂತಲೂ ಕರಿತಾ ಹೋಗ್ತೀವಿ ಅದನ್ನು, ಫೈನಾನ್ಷಿಯಲ್ ಸ್ಟೇಟ್ಮೆಂಟನ್ನು. ಓಕೆ, ನೋಡೋಣ. Needs for adjustment, next closing stocks, outstanding expenses, prepaid expenses, accrued income, income received in advance, depreciation, bad debts, provision for bad debts and doubtful debts, provision for discount on debtors, managers commission, interest on capital. So ಕೆಲವೊಂದು ಅಡ್ಜಸ್ಟ್ಮೆಂಟ್ ಇದೆ. ಆ ಅಡ್ಜಸ್ಟ್ಮೆಂಟನ್ನು ಇಟ್ಕೊಂಡು ನಾವು ಯಾವ ರೀತಿ ಅಕೌಂಟನ್ನು ಪ್ರಿಪೇರ್ ಮಾಡಬೇಕು, ಫೈನಾನ್ಷಿಯಲ್ ಸ್ಟೇಟ್ಮೆಂಟನ್ನು ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ಈ 9ನೇ ಚಾಪ್ಟ್ರಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ಸೊ ನೋಡೋಣ, ಮೊದಲನೇ ಚಾಪ್ಟರ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಮೀನಿಂಗು, ಆಬ್ಜೆಕ್ಟಿವು, basic terminologies in accounting, ಇದ್ರ ಬಗ್ಗೆ ಈಗ ಚರ್ಚೆ ಮಾಡ್ತಾ ಹೋಗೋಣ. So meaning of accounting, accounting ಅಂತ ಹೇಳಿದ್ರೇನು, ಅದರ ಅರ್ಥ ಏನು ಅಂತ ಹೇಳಿ ನೋಡ್ತಾ ಹೋಗೋಣ. In 1941, the American Institute of Certified Public Accountants, ಅಂದರೆ ಅವರ ಪ್ರಕಾರ ಅವರೊಂದು ಡೆಫಿನೇಷನ್ ಕೊಟ್ಟಿದ್ದಾರೆ. ಅಕೌಂಟ್ ಅಂತ ಹೇಳಿದ್ರೆ ಏನು ಅಥವಾ ಒಂದು ಮೀನಿಂಗನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಇದನ್ನು AICPA ಅಂತ ಹೇಳಿ ಕರಿತಾ ಹೋಗ್ತೀವಿ. ಒಂದು ಪ್ರೊಫೆಷ್ನಲ್, ಅಮೆರಿಕನ್ ಪ್ರೊಫೆಷ್ನಲ್ ಕೋರ್ಸ್ ಇದು. Defined accounting as the art of recording. Art of recording. Accounting is a art of recording. ನಾವು ಏನು ರೆಕಾರ್ಡ್ ಮಾಡಬೇಕು? Recording the business transaction, classifying the individual accounts like modern approach, asset, liability, capital, income, expenses. So ಈ ರೀತಿ ನಾವೇನು ಮಾಡ್ತಾ ಹೋಗ್ತೀವಿ, ಅಕೌಂಟ್ಸನ್ನು ಡಿವೈಡ್ ಮಾಡ್ತೀವಿ. ಪ್ಲಸ್ ಅದರ ಜೊತೆಗೆ ನಾವು ಡಬಲ್ ಎಂಟ್ರಿ ಸಿಸ್ಟಮ್ ಬಂತು ಅಂತ ಹೇಳಿದ್ರೆ ಪ್ರತಿಯೊಂದು ಟ್ರಾನ್ಸಾಕ್ಷನು ಸಹ ಡೆಬಿಟ್ ಆಸ್ಪೆಕ್ಟ್ ಮತ್ತು ಕ್ರೆಡಿಟ್ ಆಸ್ಪೆಕ್ಟ್ ನೋಡ್ತಾ ಹೋಗ್ತೀವಿ. ಅದರ ಜೊತೆಗೆ ಇಂಡಿವಿಜುವಲ್ ಅಕೌಂಟನ್ನು ನೋಡ್ತಾ ಹೋಗ್ತೀವಿ. Rama account, furniture account, sales account, purchase account, capital account, sundry debtors account, ಈ ರೀತಿ ಇಂಡಿವಿಜುವಲ್ ಅಕೌಂಟನ್ನು ಸಹ ಓಪನ್ ಮಾಡ್ತಾ ಹೋಗ್ತೀವಿ. So therefore classifying and summarising. First ಏನು ಮಾಡ್ತೀವಿ? Recording the business transaction. Second one ಏನು ಮಾಡ್ತೀವಿ? ರೆಕಾರ್ಡ್ ಮಾಡಿದ್ದನ್ನು ಕ್ಲಾಸಿಫೈ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಏನು ಮಾಡ್ತಾ ಹೋಗ್ತೀವಿ? ಸಮರೈಸಿಂಗ್ ಮಾಡ್ತಾ ಹೋಗ್ತೀವಿ. ಅಂದರೆ ಎಲ್ಲವನ್ನು ಸಹ ಇನ್ನೊಂದು ಕಡೆ ತರ್ತೀವಿ. ಅದನ್ನು ಟ್ರಯಲ್ ಬ್ಯಾಲೆನ್ಸನ್ನು ಕರಿಬಹುದು, ಓಕೆ, ಅಥವಾ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅನ್ನು ಕರಿಬಹುದು. ಅಲ್ಲೆಲ್ಲ ಏನು ಮಾಡ್ತಾ ಹೋಗ್ತೀವಿ? ಅಕೌಂಟನ್ನು ಮತ್ತೆ ತರ್ತಾ ಹೋಗ್ತೀವಿ. So in a significant manner and in a terms of money, transaction and events which are in a part at least a financial character and interpreting the results thereof. ಅಂದರೆ ಅರ್ಥ, ನಾವು ಪ್ರತಿಯೊಂದು ಬಿಸ್ನೆಸ್ ಟ್ರಾನ್ಸಾಕ್ಷನ್ನ ಸಿಸ್ಟಮೆಟಿಕ್ ಮ್ಯಾನರ್, ಅಂದರೆ ಡೇ ವೈಸ್ ನಾವೇನು ಮಾಡ್ತಾ ಹೋಗ್ತೀವಿ, ರೆಕಾರ್ಡ್ ಮಾಡ್ತಾ ಹೋಗ್ತೀವಿ. ಆ ರೆಕಾರ್ಡ್ ಮಾಡುವಂಥ ಪ್ರೋಸೆಸ್ಗೆ ನಾವೇನಂತ ಹೇಳ್ತೀವಿ?
Chronological order. Chronological order. So ಪ್ರತಿಯೊಂದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ನ ಬರಿಬೇಕಾದ್ರೆ ನಾವೇನು ಮಾಡಬೇಕು? ಸಿಸ್ಟಮೆಟಿಕಾಗಿ ಬರ್ಕೊಂಬರ್ಬೇಕು. ಅಂದರೆ day 1, day 2, day 3, ಆ ಟ್ರಾನ್ಸಾಕ್ಷನ್ ಏನಾಗಿದೆ ಅದ್ರ ಪ್ರಕಾರ ಬರಿತಾ ಹೋಗ್ತೀವಿ. So this process is called chronological order. Plus ಅದ್ರ ಜೊತೆಗೆ we record transaction in double entry, it means complete transaction. Okay, so ಆ ರೀತಿ ಏನು ಮಾಡ್ತಾ ಹೋಗ್ತೀವಿ? ಸೊ ಡೆಬಿಟ್ ಆಸ್ಪೆಕ್ಟ್ ಯಾವುದು, ಕ್ರೆಡಿಟ್ ಆಸ್ಪೆಕ್ಟ್ ಯಾವುದು, ಅಸೆಟ್ ಇನ್ಕ್ರೀಸ್ ಆಯಿತಾ, ಡಿಕ್ರೀಸ್ ಆಯಿತಾ, ಈ ಎಲ್ಲ ಕಾನ್ಸೆಪ್ಟನ್ನು ತರ್ತಾ ಹೋಗ್ತೀವಿ. So it is a significant manner or systematic manner ಅಂತಲೂ ನಾವು ಕರ್ಕೊಳ್ಬೋದು. And each and every transaction we quantified in monetary. ಪ್ರತಿಯೊಂದು ಟ್ರಾನ್ಸಾಕ್ಷನ್ ನಾವೇನು ಮಾಡಬೇಕು? ಹಣಕಾಸಿನ ಮುಖಾಂತರನೇ ಅಳಿತಾ ಹೋಗ್ತೀವಿ. ಓಕೆ, ಸೊ ಈ ರೀತಿ ಇರೋದನ್ನು ನಾವೇನು ಮಾಡ್ತಾ ಹೋಗ್ತೀವಿ? ಅಕೌಂಟಿಂಗ್ ಅಂತ ಹೇಳಿ ಕೊಡ್ತೀವಿ. ಅದರ ಜೊತೆಗೆ ನಾವು ಪ್ರಿಪೇರ್ ಮಾಡಿದಂಥ ಫೈನಾನ್ಷಿಯಲ್ ಸ್ಟೇಟ್ಮೆಂಟನ್ನು ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಬಳಕೆದಾರರಿರ್ತಾರೆ, ಇಂಟ್ರೆಸ್ಟೆಡ್ ಯೂಸರ್ಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಓಕೆ, ಅದು ಗೌರ್ನಮೆಂಟ್ ಇರ್ಬೋದು, ಎಂಪ್ಲಾಯಿ ಇರ್ಬೋದು, ಸಂಸ್ಥೆಯ ಮಾಲೀಕ ಇರ್ಬೋದು. Okay, so interested users divided into two type. ಆ ಇಂಟ್ರೆಸ್ಟೆಡ್ ಯೂಸರ್ಸನ್ನೇ ನಾವು ಎರಡು ಭಾಗ ಮಾಡ್ತಾ ಹೋಗ್ತೀವಿ. ಒಂದು ಇಂಟರ್ನಲ್ ಯೂಸರ್ಸ್, ಎರಡನೇದು external users. Internal users and external users ಅಂತ ಹೇಳಿ ಡಿವೈಡ್ ಮಾಡ್ತಾ ಹೋಗ್ತೀವಿ. ಇಂಟರ್ನಲ್ ಯೂಸರ್ಸ್ ಅಂತ ಹೇಳಿದಾಗ ಸಂಸ್ಥೆಯ ಒಳಗಡೆ ಹಣಕಾಸಿನ ತಾಕ್ತೆ, ಅಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟನ್ನು ಅಥವಾ ಲೆಕ್ಕವನ್ನು ಕೇಳಬಹುದಾದಂಥ ವ್ಯಕ್ತಿಗಳು ಇಂಟರ್ನಲ್ ಯೂಸರ್ಸ್ ಅಂತ ಹೇಳಿದ್ರೆ managers, owners, board of directors, okay, so ಇವರಿರ್ಬೋದು. So ಅದೇ ರೀತಿ ಎಕ್ಸ್ಟರ್ನಲ್ ಅಂತ ಬಂದಾಗ ಗೇಟಿಂದ ಹೊರಗಡೆ, ಅಂದರೆ ಸಂಸ್ಥೆಯಿಂದ ಹೊರಗಡೆ ಇರುವಂಥ ವ್ಯಕ್ತಿಗಳು, share holder, lender, okay, supplier ಅಂತಲೂ ಹೇಳ್ತೀವಿ, lender, okay, tax authority, trade union, Security Exchange Board of India, ಇನ್ನೂ ಬೇರೆ ಬೇರೆ ಬರ್ತಾ ಹೋಗ್ತಾರೆ, ರಿಸರ್ಚರು, ಎಂಪ್ಲಾಯೀಸ್, ಎಕನಾಮಿಸ್ಟು, ಇವರೆಲ್ಲ ಬರ್ತಾ ಹೋಗ್ತಾರೆ. ಸೊ ಹಾಗಾಗಿ ನಾವು ಫೈನಾನ್ಷಿಯಲ್ ಸ್ಟೇಟ್ಮೆಂಟನ್ನು ಪ್ರಿಪೇರ್ ಮಾಡಿ, ಅಂದರೆ ಅಕೌಂಟೆಂಟು ಫೈನಾನ್ಷಿಯಲ್ ಸ್ಟೇಟ್ಮೆಂಟನ್ನು ಪ್ರಿಪೇರ್ ಮಾಡಿ ಯೂಸರ್ಸ್ಗೆ ಕೊಡಬೇಕಾಗ್ತದೆ. ಆ ಯೂಸರ್ಸ್ ಏನು ಮಾಡ್ತಾರೆ? ಅವರು ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಸಂಸ್ಥೆಯ ಬಗ್ಗೆ ನಿರ್ಧಾರವನ್ನು ತಗೊಳ್ತಾರೆ.
Okay, ಹಾಗಾಗಿ the American Institute Certified Public Accountant had defined accounting is a art of recording, classifying and summarizing the significant manner in terms of money, transactions and events which are in part of at least a financial character and interpreting the result thereof. So ಇದು ಅವರ ಪ್ರಕಾರ ಹೇಳಿರುವಂಥದ್ದು. ನೆಕ್ಸ್ಟು ಇನ್ನು 1966 ಇನ್ನೊಂದು ಬೋರ್ಡು ಅಕೌಂಟ್ ಅಂತ ಹೇಳಿದ್ರೆ ಏನು ಅನ್ನೋದನ್ನು ಡಿಫೈನ್ ಮಾಡ್ತಾ ಇದೆ. In 1966 the American Accounting Association AAA defined accounting as the process of identifying. Process of identifying. ನಾವು ಏನನ್ನು ಗುರುತಿಸಬೇಕು? Identify the business transaction, identify the business transaction and measuring the transaction in the monetary terms. So ನಾವೇನು ಮಾಡ್ತೀವಿ, ಸಂಸ್ಥೆಯಲ್ಲಿ ಕೊಳ್ಳೋದಾಗಿದೆಯಾ, ಮಾರಾಟ ಆಗಿದೆಯಾ, ದುಡ್ಡೆಷ್ಟು ಹೋಗಿದೆ, ದುಡ್ಡೆಷ್ಟು ಬಂದಿದೆ, ಇದನ್ನು ನೋಡ್ತಾ ಹೋಗ್ತೀವಿ. So identify the business transaction. Okay, ಬಂದಿದ್ದನ್ನು ಎಷ್ಟರಲ್ಲಿ ಮಾಡಿದ್ದೀವಿ, ಎಷ್ಟಕ್ಕೆ ಸೇಲ್ ಮಾಡಿದ್ದೀವಿ, ಎಷ್ಟು ಪರ್ಚೇಸ್ ಮಾಡಿದ್ದೀವಿ, ಅದರಿಂದ ಪ್ರಾಫಿಟ್ ಆಯಿತಾ, ಲಾಸ್ ಆಯಿತಾ, ಅದು ಸಾವಿರದಲ್ಲಿದೆಯಾ, ಲಕ್ಷದಲ್ಲಿದೆಯಾ, ಕೋಟಿಯಲ್ಲಿದೆಯಾ, ಈ ರೀತಿ ಮೆಜರ್ ಮಾಡ್ತಾ ಹೋಗ್ತೀವಿ. So measuring and communicating the economic information. Okay, economic information nothing but financial information. So ಸಂಸ್ಥೆ ಒಳಗಡೆ ಏನು ವ್ಯವಹಾರ ನಡೆದಿದೆ ಅನ್ನೋದನ್ನು ನಾವು ಅವ್ರಿಗೆ ತಿಳಿಸ್ತಾ ಹೋಗ್ತೀವಿ. Information to permit informed judgments and decision by the users of information. So economic information ಅಂದರೆ ಅಕೌಂಟೆಂಟು ಅಕೌಂಟನ್ನು ಪ್ರಿಪೇರ್ ಮಾಡಿ ಕೊಡ್ತಾನೆ ಯಾರಿಗೆ? ಇಂಟರ್ನಲ್ ಯೂಸರ್ಸ್ ಆ್ಯಂಡ್ ಎಕ್ಸ್ಟರ್ನಲ್ ಯೂಸರ್ಸ್ಗೆ. ಅವರು ಸಂಸ್ಥೆಯ ಬಗ್ಗೆ ಅಥವಾ ಹಣಕಾಸಿನ ಬಗ್ಗೆ ನಿರ್ಧಾರವನ್ನು ತಗೊಳ್ತಾ ಹೋಗ್ತಾರೆ. ಸೊ ಇದಿಷ್ಟು ಒಂದು AICPA ಅಂತ ಹೇಳಿದ್ರೆ the American Institute of Certified Public Account. ನಿಮಗೆ ಒಂದು ಅಂಕಕ್ಕೆ ಕೇಳಬಹುದು ಈ ಪ್ರಶ್ನೆಯನ್ನು. ಜೊತೆಗೆ AAA, the American Accounting Association, ಇದನ್ನು ಸಹ ಒಂದು ಅಂಕಕ್ಕೆ ಕೇಳಬಹುದು. ಅದೇ ರೀತಿ ಡಿಫೈನ್ ಅಕೌಂಟಿಂಗ್ ಅಂತ ಹೇಳಿ ಎರಡು ಅಂಕಕ್ಕೆ ಇದಿಷ್ಟರಲ್ಲಿ ಕೇಳಬಹುದು. ಹಾಗಾಗಿ ಬಹಳ ಇಂಪಾರ್ಟೆಂಟು, ನೋಡ್ಕೊಳ್ಳಿ ಅಲ್ಲಿ. ಸೊ ನಾವು ಅಕೌಂಟಿಂಗ್ ಪ್ರೋಸೆಸ್ಸನ್ನು ನೋಡ್ತು ಅಂತ ಹೇಳಿದ್ರೆ ಅಕೌಂಟಿಂಗ್ ಪ್ರೋಸೆಸ್ ಯಾವ ರೀತಿ ಇರುತ್ತೆ, ಅದರ ಲಿಂಕ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡ್ತಾರೆ. So in business Each and every transaction start with economic event. ಪ್ರತಿಯೊಂದು ಬಿಸ್ನೆಸ್ ಅಂತ ಹೇಳಿದಾಗ ಕೊಳ್ಳೋದು ಮತ್ತು ಮಾರಾಟ ಮಾಡೋದಿರ್ಬೋದು ಅಂತ ಎಕ್ಸ್ಚೇಂಜ್ ಆಗುತ್ತೆ ಅಂತ ಹೇಳಿದ್ರೆ ಅಲ್ಲೇನಾಗಿದೆ, ಒಂದು ಬಿಸ್ನೆಸ್ ಟ್ರಾನ್ಸಾಕ್ಷನ್ ನಡೆದಿದೆ. ಅದನ್ನು ನಾವು ಎಕನಾಮಿಕ್ ಈವೆಂಟ್ಸ್ ಅಂತಲೂ ಕರಿಬಹುದು. ಅಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಕೆಲವೊಂದು ಪ್ರೋಸೆಸ್ ನಡೆಯುತ್ತೆ. ಅಂದರೆ ನಾವು ಏನು ಮಾಡ್ತೀವಿ ಅಕೌಂಟಿಂಗ್ ಪ್ರೊಫೆಷನ್ಸು, ಸೊ ಪ್ರತಿಯೊಂದನ್ನು ಜರ್ನಲಲ್ಲಿ ಬರಿಬೋದು. ಅಂದರೆ ಥಿಯರಿ ಆಸ್ಪೆಕ್ಟಾಗಿ ನಾನು ಹೇಳ್ತಾ ಇದ್ದೀನಿ. ಪ್ರಾಕ್ಟಿಕಲ್ ಆಸ್ಪೆಕ್ಟು ಒಬ್ಬ ಚಾರ್ಟೆಡ್ ಅಕೌಂಟ್ ಪ್ರಿಪೇರ್ ಮಾಡೋ ರೀತಿಯೇ ಬೇರೆ ಇರ್ತವೆ. ಬಟ್ ನಾನು ಥಿಯರಿಟಿಕಲಾಗಿ ಏನು ವಿತಿನ್ ಅ ಫ್ರೇಮ್ ವರ್ಕ್ ಒಳಗಡೆ ಹೇಳ್ಬೋದು ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಪ್ರಾಕ್ಟಿಕಲ್ ಬೇಕು ಅಂತ ಹೇಳಿದ್ರೆ ನಿಮ್ಮ ಕನ್ಸರ್ನ್ ಸಬ್ಜೆಕ್ಟ್ ಲೆಕ್ಚರ್ಸನ್ನು ಭೇಟಿ ಮಾಡಿದ್ರೆ ಸೊ ನನಗಿಂತನೂ ಅವರು ತುಂಬ ಎಕ್ಸ್ಪರ್ಟ್ಸ್ ಇರ್ತಾರೆ, ಹಾಗೆ ಅವರು ಕ್ಲಾರಿಫೈ ಮಾಡಿಕೊಡ್ತಾರೆ. ಓಕೆ, ಸೊ ಅಕೌಂಟಿಂಗ್ ಪ್ರೋಸೆಸ್ ಅಂತ ಬಂದಾಗ ನಾವೇನು ಮಾಡ್ತಾ ಹೋಗ್ತೀವಿ, ಜರ್ನಲ್ ಇದೆ. ಜರ್ನಲ್ ಅದಾದಮೇಲೆ ಜರ್ನಲಿಂದ ಲೆಡ್ಜರ್ ತೊಗೊಂಡು ಹೋಗ್ತೀವಿ. ಸಂಸ್ಥೆ ದೊಡ್ಡ ಮಟ್ಟದಲ್ಲಿರುತ್ತೆ, ಆವಾಗ ನಾವು ಜರ್ನಲ್ನ ಪ್ರತಿಯೊಂದಕ್ಕೂ ಬರ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ. ಅದನ್ನು ನಾವೇನು ಮಾಡ್ತಾ ಹೋಗ್ತೀವಿ, ಸಬ್ ಡಿವೈಡ್ ಮಾಡ್ತಾ ಹೋಗ್ತೀವಿ, ಸಬ್ ಜರ್ನಲ್ಸ್ ಅಂತ ಹೇಳ್ಬೋದು. ಸೊ ಅದನ್ನೇನು ಮಾಡ್ಬೋದು, purchase book, sales book, sales return, purchase return, journal propers, ಈ ರೀತಿ ಡೈರೆಕ್ಟಾಗಿ ಬುಕ್ಕನ್ನು ನಾವು ಪ್ರಿಪೇರ್ ಮಾಡ್ಕೋಬೋದು. Bills receivable, bills payable accounts, ಈ ರೀತಿ ಡೈರೆಕ್ಟಾಗಿ ನಾವೇನು ಮಾಡ್ಬೋದು, ಅಕೌಂಟ್ಸನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ಅಲ್ಲಿಂದ ತೆಗೆದು ಲೆಡ್ಜರ್ಗೆ ಹಾಕ್ಬೋದು. ಲೆಡ್ಜರಿಂದ ತೊಗೊಂಡೋಗಿ ಟ್ರಯಲ್ ಬ್ಯಾಲೆನ್ಸಲ್ಲಿ, ಅಂದರೆ ನಾವು ಏನಾದ್ರು ಅರ್ಥಮೆಟಿಕಲಿ ತಪ್ಪು ಮಾಡಿದ್ದೀವಾ ಅಂತ ಕ್ರಾಸ್ ಮಾಡಲಿಕ್ಕೆ ಟ್ರಯಲ್ ಬ್ಯಾಲೆನ್ಸಲ್ಲಿ ಹಾಕ್ಕೊಳ್ಬೋದು. ಇನ್ ಕೇಸ್ ಏನಾದರೂ ಎರರ್ಸ್ ಇತ್ತು ಅಂತ ಹೇಳಿದ್ರೆ ಅದು ರೆಕ್ಟಿಫೈನೂ ಮಾಡ್ಕೊಳ್ಬೋದು. ಅದಾದಮೇಲೆ ತೊಗೊಂಡು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಪ್ರಿಪೇರ್ ಮಾಡ್ಕೊತೀವಿ. ಓಕೆ, ಸೊ ಹಾಗಾಗಿ ಈ ಪ್ರೋಸೆಸನ್ನು ನಾವೇನಂತ ಹೇಳ್ತೀವಿ, the accounting process. So ಅದಾದಮೇಲೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಪ್ರಿಪೇರ್ ಆಯಿತು ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, it communicate to the interested users. ನಮ್ಮಲ್ಲಿ ಏನು ಇಂಟರ್ನಲ್ ಯೂಸರ್ಸ್, ಎಕ್ಸ್ಟರ್ನಲ್ ಯೂಸರ್ಸ್ ಅಂತ ಇದ್ದಾರೆ, ಅಂದರೆ ಸಂಸ್ಥೆ ಒಳಗಡೆ ಸಂಸ್ಥೆ ಹೊರಗಡೆ ಯಾರಿದ್ದಾರೆ ಅವರು ಕೊಡ್ತಾ ಹೋಗ್ತೀವಿ. ಅವ್ರೇನು ಮಾಡ್ತಾ ಹೋಗ್ತಾರೆ, they take financial decision. ಒಬ್ಬ ಇನ್ವೆಸ್ಟರು ಆ ಸಂಸ್ಥೆಗೆ ನಾನು ಇನ್ವೆಸ್ಟ್ ಮಾಡಿದ್ರೆ ರೇಟ್ ಆಫ್ ರಿಟರ್ನ್ ಚೆನ್ನಾಗಿದೆಯಾ? ಒಬ್ಬ ಸಾಲ ಕೊಡುವಂಥದ್ದು ಕ್ರೆಡಿಟರು, ಸೊ ಸಾಲ ಕೊಟ್ಟಾದಮೇಲೆ ಆ ಸಂಸ್ಥೆ ಅದನ್ನು ವಾಪಸ್ ಕೊಡುತ್ತಾ? ಅದೇ ರೀತಿ ಒಂದು ಸರ್ಕಾರ ಬಂತು, ಒಂದು ಗೌರ್ನಮೆಂಟ್ ಬಂದರೆ ಸೊ ಒಂದು ಟ್ಯಾಕ್ಸ್ ರೂಲನ್ನು ತಗೊಳ್ಳಿಕ್ಕೆ ಸಹಾಯ ಮಾಡುತ್ತಾ? ಅದೇ ರೀತಿ ಒಂದು ಎಂಪ್ಲಾಯಿ ಇದ್ದಾನೆ ಅಂತ ಹೇಳಿದ್ರೆ ಅವನ ಬೋನಸನ್ನು ಕೇಳಲಿಕ್ಕೋ ಅಥವಾ ಸ್ಯಾಲ್ರಿನ ಜಾಸ್ತಿ ಮಾಡ್ಕೊಳ್ಳಿಕ್ಕೋ ಏನೋ ಅವನ ನಿರೀಕ್ಷೆಯನ್ನು ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಸೊ ಅವನೇನು ಮಾಡಬೇಕಾಗತ್ತೆ, ಹಣಕಾಸಿನ ಮಾಹಿತಿ ಬೇಕಾಗತ್ತೆ.
ಸೊ ಹಾಗಾಗಿ ಅವನೇನು ಮಾಡ್ತಾ ಹೋಗ್ತಾರೆ? ಸೊ ಅಕೌಂಟಿಂಗ್ ಈವೆಂಟ್ ಸ್ಟಾರ್ಟ್ ಆಗುತ್ತೆ. ಎಕನಾಮಿಕ್ ಈವೆಂಟ್ಸಿಂದ ನೆಕ್ಸ್ಟ್ ಅಕೌಂಟಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. Journal, ledger and trial balance, financial statement prepare ಮಾಡ್ತೀವಿ. After preparing financial statement, we communicate to the interested users. Interest users ಕೊಟ್ಟಾದ್ಮೇಲೆ ಏನು ಮಾಡ್ತಾವ್ರೆ ಆಗ್ತಾರೆ ಅವರು? ಆ ಸಂಸ್ಥೆ ಬಗ್ಗೆ ನಿರ್ಧಾರ ತಗೊಳ್ತಾರೆ. ಇದು ಒಂದು ಅಕೌಂಟಿಂಗ್ ಪೀರಿಯಡಲ್ಲಿ ನಡೆಯುವಂಥ ಪ್ರೋಸೆಸ್ಸು. ಓಕೆ, ಅಕೌಂಟಿಂಗ್ ಪೀರಿಯಡ್ ಅಂತ ಬಂದಾಗ 12 ಮಂತ್ಸ್ ಇರುತ್ತೆ. ಕಾಮನಾಗಿ ಅಕೌಂಟಿಂಗ್ ಪೀರಿಯಡ್ ಅಂತ ಬಂದಾಗ 12 ಮಂತ್ಸ್ ಇರುತ್ತೆ. ಸೊ 12 ಮಂತ್ಸ್ ಅಂತ ಬಂದಾಗ ಒಂದು ಅಕೌಂಟಿಂಗ್ ಇಯರ್. ಓಕೆ, ನಿಮಗೆ ಒಂದು ಕ್ವಶನ್ ಕೇಳ್ಬೋದು. So accounting period contain 10 months, true or false? So ಒಂದು ವರ್ಷ ಅಂತ ಬಂದಾಗ 12 ತಿಂಗಳಿರುತ್ತೆ. ಸೊ ನಮ್ಮ ಭಾರತದಲ್ಲಿ ಬಂದಾಗ 1 ಏಪ್ರಿಲಿಂದ ಸ್ಟಾರ್ಟ್ ಆದರೆ 31 ಮಾರ್ಚ್ಗೆ ಎಂಡ್ ಆಗುತ್ತೆ ಪ್ರತಿ ವರ್ಷ. ಕೆಲವೊಂದು ದೇಶದಲ್ಲಿ ಏನು ಮಾಡ್ಬೋದು? 1 ಜನವರಿಂದ ಸ್ಟಾರ್ಟ್ ಮಾಡಿ ಸೊ 31 ಡಿಸೆಂಬರ್ಗೆ ಚೇಂಜ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು ಫೈನಾನ್ಷಿಯಲ್ ಇಯರನ್ನು. ಹಾಗಾಗಿ ಸೊ ಇದಿಷ್ಟು ಸಾಮಾನ್ಯವಾಗಿ ಅಕೌಂಟಿಂಗ್ ಪ್ರೋಸೆಸ್ ಅಂತ ಹೇಳಿ ನೋಡ್ತಾ ಹೋಗ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು 10ರಿಂದ 15 ನಿಮಿಷ ಮಾತಾಡುವಂಥದ್ರಲ್ಲಿ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಥವಾ ಏನು ಕಾಮೆಂಟ್ಸಲ್ಲಿ ಹಾಕಿದ್ರೆ, ಸೊ ಮುಂದಿನ ವಿಡಿಯೋಗೆ ನನಗೆ ಎಲ್ಲೋ ಒಂದು ಕಡೆ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲಿಕ್ಕೆ ನನಗೆ ಹೆಚ್ಚು ಅನುಕೂಲ ಆಗುತ್ತೆ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಕಂಟಿನ್ಯೂಷನ್ ಪಾರ್ಟ್ನಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಸಹ ಶುಭ ಸಂಜೆ ಅಂತ ಹೇಳ್ತಾ ಧನ್ಯವಾದ.